ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ಮಿತಿಯಿಲ್ಲದ ಪ್ರೀತಿ ಒಳ್ಳೆಯದೋ ಇಲ್ಲವೋ ಎಂದು ಯೋಚಿಸು. ನಿಜವಾದ ಪ್ರೀತಿಯಲ್ಲಿ ಸರಿ ತಪ್ಪು, ನಿಜ ಸುಳ್ಳು ಎಲ್ಲವನ್ನೂ ಒಪ್ಪಿಕೊಳ್ಳುವ ಗುಣವಿರುತ್ತದೆ. ನ್ಯಾಯ ಅನ್ಯಾಯವನ್ನು ಸರಿಯಾಗಿ ತೀರ್ಮಾನಿಸುವ ಧೈರ್ಯವಿರುತ್ತದೆ. ಯಾರೇ ಆಗಿರಲಿ, ಯಾವುದೇ ಸಂಬಂಧವಿರಲಿ, ಕರ್ಮ ಎಂಬುದು ಒಂದೇ. ನಿಜವಾದ ಪ್ರೀತಿಯಿದ್ದರೆ ತಪ್ಪಿನ ಮುಚ್ಚುಮರೆ ಇರಬಾರದು. ತಪ್ಪನ್ನು ತಿದ್ದುಕೊಳ್ಳುವ ಅವಕಾಶವನ್ನು ನೀಡಬೇಕು. ತಪ್ಪು ಮಾಡದ ಮನುಷ್ಯನು ಎಲ್ಲಿದ್ದಾನೆ? ಆದರೆ ತಪ್ಪನ್ನು ಅರಿತು ತಿದ್ದುಕೊಳ್ಳುವ ವ್ಯಕ್ತಿ ದೇವರಾಗುತ್ತಾನೆ. ನಾನು ನಿನಗೆ ನೀಡುವ ಸಂದೇಶಗಳು ನಿನಗೆ ಅರ್ಥವಾಗಲಿಲ್ಲವೆಂದರೆ ಆತಂಕ ಪಡಬೇಡ. ಏನು ಅರ್ಥವಾಗಬೇಕೋ ಅರ್ಥವಾಗುತ್ತದೆ. ಇಲ್ಲವಾದರೆ ನಿನಗೆಂದೇ ಇರುವ ಸಂದೇಶ ನಿನಗೆ ಅರ್ಥವಾಗುತ್ತದೆ ಎಂದು ನಂಬಿ ಸುಮ್ಮನೆಯಾಗು. ನನ್ನ ಮಗುವೆ, ನಿನ್ನ ಪೂಜೆಗಳಿಂದ, ನಿನ್ನ ಭಕ್ತಿಯಿಂದ ನನ್ನಲ್ಲಿ ಒಂದಾಗು. ನನ್ನ ಪ್ರೀತಿಯನ್ನು, ನನ್ನ ಶಕ್ತಿಯನ್ನು ಪರೀಕ್ಷಿಸಬೇಡ. ಸಂದೇಹಕ್ಕೆ ನೀನು ನೀಡುವ ಸಮಯವನ್ನು ನಂಬಿಕೆಗೆ ನೀಡು. ಪ್ರಶ್ನೆಗೆ ನೀಡುವ ಶಕ್ತಿಯನ್ನು ಉತ್ತರವಿದೆಯೆನ್ನುವ ನಂಬಿಕೆಗೆ ನೀಡು. ನಾನು ಸದಾ ನಿನ್ನ ಮುಂದೆಯೇ, ನಿನ್ನ ಜೊತೆಯೇ, ನಿನ್ನ ಹತ್ತಿರವೇ ಇದ್ದೇನೆ. ನಿನ್ನಲ್ಲಿಯೇ ಇದ್ದೇನೆ, ನಿನಗೆಂದೇ ಇದ್ದೇನೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.